ಮೂರು ಜನ ಹುಡುಗರು ವಾಶ್ರೂಮ್ ಕರ್ಕೊಂಡು ಹೋಗಿ ಹೊಡ್ದಿರೋದು ಸರ್.
ರಿಪೋರ್ಟು ಒಂದು ಹೋಗಿದೆ ಅಂತಲೇ ಹೇಳಿದರು ಸರ್. ಒಂದು ಬೀಜ ತೆಗೆದಿದ್ದಾರೆ ಅಂತ. ಹೆಣ್ಣು ಗಂಡು ಯಾವುದೂ ಇಲ್ಲ, ಇವನೊಬ್ಬನೇ ಮಗ. ಹೆಣ್ಣು ಅಂದ್ರೆ ಇವನೇ, ಗಂಡು ಅಂದ್ರೆ ಇವನೇ.
ಮತ್ತು ಹೆಂಗೆ ಜೀವನ ನಡಲಿಕ್ಕೆ ಕಷ್ಟ ಆಗುತ್ತೆ ನಿಮಗೆ?
ನೋವಾಗುತ್ತೆ.
ಈಗ ಒಬ್ಬನೇ ಓಡಾಡೋಕ್ಕಾಗಲ್ಲ ಎಲ್ಗೂ,
ಹ್ಞೂ.
ಒಬ್ರು ಇಟ್ಕೊಳ್ಬೇಕಾಗತ್ತೆ ಒಬ್ಬರು.
Saint Joseph school, Jayalakshmipuram. Saint Joseph school, Jayalakshmipuram.
ಭೇಟಿ ಆಗಿದ್ದೀವಿ ಸರ್. ಅದೇ ಫಾದರು ನಮಗೇನಾರ ಸಹಾಯ ಮಾಡ್ತಾರೇನೋ ಅಂತ ಹೋಗಿದ್ದೆ ಸರ್. ಏನು ಮಾತಾಡಲಿಲ್ಲ ಸರ್ ಅವರು. ಒಬ್ಬನೇ ಮಗ ಅಂತ ನಾನು ಅಷ್ಟೆಲ್ಲ ಅವ್ರಿಗೆ ಕಾಲಿಡ್ಕೊಂಡೆಲ್ಲ ಕೇಳ್ಕೊಂಡೆ ಸರ್. ಅವ್ರು ಏನು ಮಾತಾಡಲಿಲ್ಲ ಸರ್ ಅವರು.
ಈಗ ಪೊಲೀಸ್ ಸ್ಟೇಷನ್ಗೆ ಹೋದಾಗ ನಿಮ್ಮ ಕಂಪ್ಲೇಂಟು ಏನಂತ ಹೇಳಿದ್ರು? ತೊಗೊಂಡ್ರ ಏನು?
ಬರ್ಕೊಂಡು ಹೋಗಿದ್ವಿ, ಕಂಪ್ಲೇಂಟ್ ತೊಗೊಂಡಿಲ್ಲ. ನಾವು ಫಸ್ಟ್ ಮಗನ್ನ ಹುಷಾರು ಮಾಡೋಣ, ಆಮೇಲೆ ಹೋಗೋಣ, ಫಸ್ಟ್ ಮಗು ಜೀವ ಉಳ್ಸೋಕ್ಕೆ ನಾವು ಪ್ರಯತ್ನ ಪಟ್ವಿ ಸರ್ ಅಷ್ಟೇ. ಇವ್ರು ನೋಡಿದ್ರೆ ಈ ಲೇಟಾಗಿ ಯಾಕೆ ಬಂದಿದ್ದೀರಿ, ಇಷ್ಟೊತ್ತು ಏನು ಮಾಡ್ತಾಯಿದ್ರಿ ನೀವು ಅಂತಾರೆ ಸರ್. 1ನೇ ಕ್ಲಾಸಿಂದ ಅಲ್ಲೇ ಓದ್ತಿದ್ದಾನೆ ಸರ್. ಒಬ್ಬರು ಟೀಚರ್ ಸಹ ನಮ್ಮ ಮನೆಗೆ ಬಂದಿಲ್ಲ. ಏನು ಡಿಲೀಟ್ ಮಾಡಿದ್ದಾರೆ ಅಂತಿದ್ದಾರೆ ಸರ್. ಸ್ಕೂಲ್ನವರೇ ಮಾಡಿರ್ಬೋದು, ಆ ಡಿಲೀಟ್ ಮಾಡ್ಬೋದಂತೆ ಸರ್, ಅದೇ ಡಿಲೀಟ್ ಮಾಡಿದ್ದಾರೆ ಅಂತ.
ಈಗ ದುಡ್ಡು ತೊಗೊಂಬಾ, ಇಲ್ಲಾಂದರೆ ಹೊಡಿತೀವಿ, ಮೊಬೈಲ್ ತೊಗೊಂಬಾ ಅಂತ ಹೇಳ್ತಾರೆ.
ಹ್ಞೂ.
ನಾನು ಕ್ಲಾಸ್ ಟೀಚರ್ ಹತ್ರ 2 ಸತಿ ಹೋಗಿ ಹೇಳಿದ್ದೀನಿ ಸರ್, ಸರ್ ನನ್ನ ಮಗನಿಗೆ ಈ ಥರ ತೊಂದರೆ ಕೊಡ್ತಿದ್ದಾರೆ ನೋಡಿ, ಎಚ್ಚರಿಕೆ ಮಾಡಿ ಅಂತ. ಅವ್ರೇನು ಹೇಳಿದರು, ನಿಮ್ಮ ಮಗನೇ ಅವ್ರ ಹತ್ರ ಹೋಗೋಕೆ ಹೇಳ್ಬೇಡಿ, ಅವ್ರು ಸರಿಯಿಲ್ಲ ಅಂತ ಗೊತ್ತಾಯ್ತಲ್ಲ, ನಿಮ್ಮ ಮಗ ಯಾಕೆ ಹೋಗ್ತಾನೆ ಅವ್ರ ಹತ್ರ, ಇವನಿಗೆ ಹೋಗಬೇಡಿ ಅಂತೇಳಿ.
ಅಮ್ಮ ಹೇಳಿದರು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗಲ್ಲಿ, ನೀ ಅವ್ರ ಹತ್ರ ಎಲ್ಲ ಹೋಗಬೇಡ ಅಂತ. ನಾನು ಹೋಗಲಿಲ್ಲ ಅಂದರೆ ಅವರೇ ನನ್ನ ಹತ್ರ ಬರೋರು.
ಈಗ ನೀ ದುಡ್ಡು ತಗೋ ಕೊಟ್ಟ ಅವ್ರಿಗೆ?
ಕೊಟ್ಟೆ ಸರ್.
ಎಷ್ಟು ಕೊಟ್ಟೆ?
ಇದು 3000 ಕೊಟ್ಟೆ ಸರ್.
ಎಲ್ಲಿತ್ತು ದುಡ್ಡು ಅದು?
ಕಬೋರ್ಡಲ್ಲಿತ್ತು.
ಕದ್ಕೊಂಡು ತೊಗೊಂಡೋಗಿದ್ದು.
ಹ್ಞೂ.
ಕೇಳಿದಾಗ ದುಡ್ಡು ಕೊಡಬೇಕು.
ಹಾಂ, ಇಲ್ಲಾಂದರೆ ಹೊಡಿತೀನಿ ಅಂತ.
ಅದೇ ನೀವು ಪೊಲೀಸಿಗೆ ಹೋಗಿದ್ದೀರಾ, ಅಲ್ಲೇ ಹೋಗಿ ಉಡಾಫೆಯಾಗಿ ಆನ್ಸರ್ ಮಾಡಿದ್ರು. ಬೇಜವಾಬ್ದಾರಿತನ. ಬಂದಿದ್ರಲ್ಲಮ್ಮ ಬನ್ನಿ, ಮಗು ಕರ್ಕೊಂಡು ಬಂದಿದ್ದೀರಾ, ಕೂತ್ಕೊಳ್ಳಿ, ಹೆಂಗಾಯ್ತು, ಇದು ಏನಾಯಿತು, ನಮ್ಮ ಸ್ಕೂಲಲ್ಲೇ ಆಯಿತು, ಹೊರಗಡೆ ಆಯ್ತು, ಏನು ಅಂತ ಏನು ಕೇಳಲಿಲ್ಲ ಸರ್ ಅವರು. ಪೊಲೀಸ್ಗೆ ಹೋಗಿದ್ದೀರಾ, ಹೋಗಿ, ಅದೇನಾಗುತ್ತೆ ಆಗಲಿ. ನಮ್ಮ ಮಗನಿಗೆ ಹಿಂಗಾಗಿದೆ, ಯಾರು ಕೇರ್ ತಗೋತಾ ಇಲ್ಲ ಸ್ಕೂಲ್ನವರು. ನಮ್ಮ ಮಗುಗಾದದ್ದು ಬೇರೆ ಯಾವ ಮಕ್ಳಿಗೂ ಆಗಬಾರ್ದು
ಖಾಸಗಿ ಸಂಸ್ಥೆ ಹೇಳಿದ್ರಲ್ಲ, ಆ ಸಂಸ್ಥೆ ಏನಾದ್ರು ಮಾಡಿಬಿಡ್ತಾರೆ ಅಂತ ಏನಾದ್ರು ಭಯ ಇದೆಯಾ ತಮಗೆ? ಜೀವ ಭಯ ಇದೆಯಾ?
ಸರ್. ಅವರು ದುಡ್ಡಿರೋರು, ನಾವು ದುಡ್ಡಿಲ್ದವರು, ಏನು ಬೇಕಾದ್ರೂ ಆಗ್ಬೋದು ಸರ್ ಕೇಸು.
ಮೈಸೂರಿನ ಪ್ರತಿಷ್ಠಿತ ಸ್ಕೂಲ್ ಅದು, ಮೈಸೂರಿನವರೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಅವ್ರಿಗೇನಂತ ಕೇಳ್ಕೊತೀರಿ?
ಸರ್ ಏನಾದರೂ ಮಾಡಿ ನಮ್ಮ ಮಗುಗೆ ನ್ಯಾಯ ಸಿಗಬೇಕು ಸರ್. ಹೊಡೆದಿರೋರಿಗೆ ಅವ್ರಿಗೆ ಇದಾಗಬೇಕು ಸರ್ ಅಷ್ಟೇ.
ಹೋಮ್ ಮಿನಿಸ್ಟ್ರು ಡಾಕ್ಟರ್ ಜಿ ಪರಮೇಶ್ವರ್ ಇದ್ದಾರೆ, ಅವ್ರಿಗೇನಾದರೂ ಪತ್ರ ಬರೀತೀರಾ ತಾವು?
ಬರಿತೀವಿ ಸರ್, ಹಾಂ ಬರಿತೀವಿ ಸರ್.
ಗೃಹ ಸಚಿವರಿಗೆ?
ಹಾಸ್ಪಿಟ್ಲಿಗೆಲ್ಲ ತೋರಿಸಿ, ಒಬ್ಬನೇ ಮಗ ಇಷ್ಟೆಲ್ಲ ಆಗಿದೆ ಸರ್, ನಮಗೆ ನ್ಯಾಯ ಕೊಡಿಸಿ ಸರ್ ಅಷ್ಟೇ.
ವಿದ್ಯಾರ್ಥಿಗಳ ಪೋಷಕರು ನೋಡಲೇಬೇಕಾದಂತಹ ಬಹುದೊಡ್ಡ ಸುದ್ದಿ ಇದು. ಯಾಕೆಂತಂದರೆ ಫಿಲ್ಮಿ ಸ್ಟೈಲ್ನಲ್ಲಿ ಸ್ಕೂಲ್ ಹುಡುಗನ ಮೇಲೆ ಸ್ಕೂಲ್ ಹುಡುಗರೇ ಅಟ್ಯಾಕ್ ಮಾಡಿರ್ತಕ್ಕಂತಹ ಘಟನೆ ಮೈಸೂರಿನಲ್ಲಿ ಕೂಡ ಆಗಿರುವಂಥದ್ದು. ಮೈಸೂರಿನ ಜಯಲಕ್ಷ್ಮೀಪುರಂನಲ್ಲಿರ್ತಕ್ಕಂತಹ ಪ್ರತಿಷ್ಠಿತ ಸ್ಕೂಲ್ನಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ವಾಶ್ರೂಮ್ನಲ್ಲಿ ಒಬ್ಬ ಹುಡುಗನ ಮೇಲೆ ಮೂವರು ಅಟ್ಯಾಕ್ ಮಾಡಿ ಆ ಹುಡುಗನ ವೃಷಣವನ್ನೇ ತೆಗೆದಾಕುವಂತಹ ಒಂದು ಪರಿಸ್ಥಿತಿ ಇವತ್ತು ಮುಂದಾಗಿರುವಂಥದ್ದು. ಆ ಹುಡುಗ ಇವತ್ತು ವೃಷವನ್ನು ಕಳ್ಕೊಂಡು ತನ್ನ ಜೀವನವನ್ನು ನಡೆಸುವಂಥ ಪರಿಸ್ಥಿತಿ ಕೂಡ ಇವತ್ತು ಮುಂದಾಗಿದೆ. ಆ ಸ್ಕೂಲ್ ಹುಡುಗ ನನ್ನ ಜೊತೆ ಇದ್ದಾನೆ, ಮಾತಾಡಿಸ್ತೀನಿ. ಸರಿ, ಯಾವ ಸ್ಕೂಲಪ್ಪ ನೀನು, ಏನಾಯಿತು ಅವತ್ತು ನಿನಗೆ?
Saint Joseph school, Jayalakshmipuram. ಅದು ಮೂರು ಜನ ಹುಡುಗರು ವಾಶ್ರೂಮ್ ಕರ್ಕೊಂಡೋಗಿ ಹೊಡ್ದಿರೋದು ಸರ್. ಇದು ನಾನು ಕ್ಲಾಸ್ ಟೀಚರ್ ಲೀಡರ್ ಮಾಡಿದರು. ಅದು ನನ್ನ ಮೇಲೆ ಹಾಕ್ಕೊಡ್ತೀಯ ಅಂತ ಹೊಡೆದಿರೋದು ಸರ್. ಇದು ಸ್ಟಾರ್ಟಿಂಗ್ ಆಫ್ 8th standard. ಇಬ್ಬರು ಕೈ ಇಟ್ಕೊಂಡ್ರು, ಒಬ್ಬ ಒದ್ದಿರೋದು ಸರ್.
ಎಲ್ಲಿಗೆ ಹೋದ?
ಇದು ಹಾಂ.
ಕೆಳಗಡೆಗ, ಸೊಂಟದ ಕೆಳಗಡೆ?
ಹಾಂ.
ಹಾಂ ಹಾಂ. ಈಗ ಏನು ಡಾಕ್ಟ್ರು ಒಂದು ತೆಗೆದುಬಿಟ್ಟಿದ್ದಾರಂತ?
ತೆಗ್ದಿದ್ದಾರೆ ಸರ್.
ಮತ್ತು ಹೆಂಗೆ ಜೀವನ ನಡೀಲಿಕ್ಕೆ ಕಷ್ಟ ಆಗುತ್ತೆ ನಿಮಗೆ?
ಗೊತ್ತಿಲ್ಲ ಸರ್, ಹೋಗಿ ಜೀವನ ಮಾಡ್ಬೋದು.
ಹಾಂ ಹಾಂ ಹಾಂ. ಈಗ ಓಡಾಡ್ಲಿಕ್ಕೆ ಆಗ್ತಾ ಇದೆಯಾ?
ನಿಧಾನಕ್ಕೆ ಓಡಾಡ್ಬೋದು ಸರ್.
ಹಾಂ ಹಾಂ. ಈಗ ನೀನು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಹಾಂ ಹಾಂ. ಏನಂತಾರೆ ಸ್ಕೂಲ್ ಟೀಚರ್ಸ್ ಎಲ್ಲ?
ಸ್ಕೂಲ್ ಟೀಚರ್ಸು ನಾವು ಮಾಡಿಲ್ಲ ತಪ್ಪು, ನಿಮ್ಮ ಮಗನೇ ಏನೋ ತಪ್ಪೈತೆ ಅಂತ.
ಹಾಂ ಹಾಂ. ಏನು ಆ್ಯಕ್ಷನ್ ತೊಗೊಂಡಿಲ್ವಾ ನಿಮ್ಮ ಹುಡುಗನವ್ರ ಮೇಲೆ?
ಇನ್ನೂ ತಗೊಂಡಿಲ್ಲ ಸರ್.
ಹಾಂ ಹಾಂ ಹಾಂ. ನಿಮ್ಮ ಪೇರೆಂಟ್ಸ್ ಎಲ್ಲ ಹೋಗಿದ್ರ ಅಲ್ಲಿಗೆ ಸ್ಕೂಲ್ ಹತ್ರ?
ಹೋಗಿದ್ರು ಸರ್.
ಏನು ಹೇಳಿ ಕಳಿಸಿದ್ರು?
ಇದು ನಾವು ಹೊಡೆದಿರೋರ್ನ ಸಸ್ಪೆಂಡ್ ಮಾಡಿದ್ದೀವಂತ
ಹ್ಞೂ
ಪೇಪರೆಲ್ಲ ತೋರಿಸಿ, ಲೆಟ್ರೆಲ್ಲ ತೋರಿಸಿ ಅಂದರೆ ತೋರಿಸಿಲ್ಲ ಅಂತಿದ್ದಾರೆ.
ಹ್ಞೂ ಹ್ಞೂ. ಈಗ ನಿಮಗೆ ಸ್ಕೂಲು ಲೀಡರ್ಶಿಪ್ ಕೊಟ್ಟರಲ್ಲ ನಿಮಗೆ, ಅವ್ರು ಮೂರು ಜನ ಯಾವಾಗಲಿಂದ ಹೊಡಿತಿದ್ರು ನಿಮಗೆ?
ಹಾಂ. Starting of 8th standard.
Okay. ಎಷ್ಟು ಬಾರಿ ಅಟ್ಯಾಕ್ ಮಾಡಿದ್ದಾರೆ ನಿಮ್ಮ ಮೇಲೆ?
ಒಂದು ನಾಲ್ಕೈದು ಸರ್ತಿ ಅಟ್ಯಾಕ್.
ಹಾಂ. ಎಲ್ಲೆಲ್ಲಿ ಹೊಡೆದಿದ್ದಾರೆ?
ಎದೆ ಹತ್ರ, ಬೆನ್ನು, ತಲೆಗೆ, ಇದು ಹಾರ್ಟ್ ಹತ್ರ ಹೊಡ್ದು.
ಹ್ಞೂ ಹ್ಞೂ. ಹಾಸ್ಪಿಟಲ್ಗೆ ಎಷ್ಟು ದಿನ ಅಡ್ಮಿಟ್ ಆಗಿದೆ?
2 ದಿನ.
2 ದಿನ. ಹಾಂ ಹಾಂ. ಊಟ ತಿಂಡಿ ಎಲ್ಲ ಮಾಡ್ತೀವಿ ಇವಾಗ?
ಹ್ಞೂ.
ಎಷ್ಟು ದಿನ ರೆಸ್ಟ್ ಮಾಡೋಕ್ಕೆ ಹೇಳೋರೆ?
ಇದು 15 ಡೇಸ್.
15 ಡೇಸ್, 15 ದಿವಸ. ಈಗ ಮತ್ತೆ ಸ್ಕೂಲಿಗೆ ಹೋಗೋಕ್ಕಾಗ್ತಾಯಿಲ್ಲ ನಿಮಗೆ?
ಹ್ಞೂ. ಅವ್ರು ಸೆಕೆಂಡ್ ಸ್ಟ್ಯಾಂಡರ್ಡಿಂದ.
ಸೆಕೆಂಡ್ ಸ್ಟ್ಯಾಂಡರ್ಡ್ ಅವರು, ನೀನು ಫಸ್ಟ್ ಸ್ಟ್ಯಾಂಡರ್ಡಾ?
ಹ್ಞೂ, ನಾನು ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಒಂದೇ ಕ್ಲಾಸಿಗೆ.
ಈಗ ಒಂದೇ ಕ್ಲಾಸ್ಮೇಟಾ ನೀವು?
ಹ್ಞೂ.
ಒಟ್ಟಿಗೆ ಬೆಳೆದಿದ್ದ ನೀವು ಅಲ್ಲಿ ಸ್ಕೂಲಲ್ಲಿ?
ಹ್ಞೂ ಹ್ಞೂ.
ಓಕೆ. ಏನೇನು ಯಾವ ರೀತಿ ಕಿರುಕುಳ ಕೊಡ್ತಿದ್ರು ನಿಮಗೆ?
ಈಗ ದುಡ್ಡು ತೊಗೊಂಬಾ, ಇಲ್ಲಾಂದರೆ ಹೊಡಿತೀವಿ, ಇಲ್ಲಾಂದರೆ ಕ್ಲಾಸ್ ಟೀಚರ್ಗೆಲ್ಲ ಹಾಕ್ಕೊಡ್ತೀವಿ, ಮೊಬೈಲ್ ತೊಗೊಂಬಾ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಗೊತ್ತಿಲ್ಲ ಸರ್.
ಏನು ಮಾಡಿ?
ತರಲಿಲ್ಲ ಅಂದರೆ ಹೊಡಿತೀವಿ ಅಂತ.
ಹಾಂ, ನೀನು ಹೊಡಿಸ್ಕೋತೀಯ ಅಂದ್ಬಿಟ್ಟು ಏನು ಮಾಡಿದೆ? ಮನೇಲಿ ಬಂದು ಹೇಳ್ದ, ದುಡ್ಡು ಕೊಡಿ ಅಂತ ಕೇಳ್ದೆ ಏನು?
ಕೇಳಲಿಲ್ಲ ಸರ್.
ಏನು ಮಾಡಿದೆ ಮನೇಲಿ?
ಇದು ಬೈತಾರೆ ಅಂತ ಕೇಳಲಿಲ್ಲ ಸರ್.
ಹಾಂ. ಈಗ ನೀ ದುಡ್ಡು ತಗೋ ಕೊಟ್ಟ ಅವ್ರಿಗೆ?
ಕೊಟ್ಟೆ ಸರ್.
ಎಷ್ಟು ಕೊಟ್ಟೆ?
ಇದು 3000 ಕೊಟ್ಟೆ ಸರ್.
ಎಲ್ಲಿತ್ತು ದುಡ್ಡು ಅದು?
ಕಬರ್ಡಲ್ಲಿತ್ತು.
ನಿಮ್ಮ ಮನೇಲಾ?
ಕದ್ಕೊಂಡು ತೊಗೊಂಡೋಗಿದ್ದು.
ಹ್ಞೂ.
ಹ್ಞೂ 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 ಆ 3000 ಕೊಟ್ಟ ಮೇಲೆ ಏನು ಮಾಡ್ತಾರೆ ಅವರು?
ಅದಾದ್ಮೇಲೆ ಆಯಿತು, ಮತ್ತೆ ಕೇಳಬೇಕಂತ ಕೇಳ್ತೀವಂತ ಅಂತಾರೆ.
ಹ್ಞೂ. ಓಹೋ ಹೋ, ಕೇಳಿದಾಗ ದುಡ್ಡು ಕೊಡಬೇಕು.
ಹಾಂ, ಇಲ್ಲಾಂದರೆ ಹೊಡಿತೀರಂತೆ.
ಅಂದರೆ ಎಷ್ಟು ವರ್ಷದಿಂದ ನಿಂಗೆ ಈ ರೀತಿ ಕಿರುಕುಳ ಅವರು?
ಇದು ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಏನೂ ಇರಲಿಲ್ಲ.
ಹ್ಞೂ.
ಇದು ಫೋರ್ತ್.
ಫೋರ್ತಿಂದ. ಹಾಂ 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 ಹಾಂ. ನೀನು ಆವಾಗಲೂ ಹೆದರ್ಕೋತಿದ್ದ ಅವ್ರಿಗೆ?
ಹ್ಞೂ ಸರ್, ಹೊಡಿತಿದ್ರು.
ಹಾಂ. ಈಗ ನಿನಗೆ ಹೊಡೆದ ಮೇಲೆ ವಾಂತಿ ವಾಮಿಂಟೆಲ್ಲ ಆಯಿತಾ? ಯಾವಾಗ ಆಯ್ತದು?
ಇದು ಅದೇ ಕಾಮಾಕ್ಷಿ ಹಾಸ್ಪಿಟ್ಲಿಗೆ ಹೋದಾಗ.
ಯಾವ ಥರ ಏನೇನಾಯಿತು?
ವಾಮಿಟ್ಟು ಭೇದಿ ಆಗಕ್ಕೆ ಸ್ಟಾರ್ಟ್.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಸಲ ಆಯಿತು ಆ ಥರ?
ಒಂದು 5 ಸತಿ ಏನಾಯಿತು ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ಹೆಂಗಿದೆ ನೀನು ಮಲಗಿದ್ದೆ? ನೋವಿದೆಯಾ ಏನಾದರೂ?
ನೋವೈತೆ ಸರ್.
ಸೊಂಟದ ಕೆಳಗಡೆ ನೋವು ಆಗ್ತಿದೆಯಾ?
ಹ್ಞೂ.
ಈಗ ಒಬ್ಬನೇ ಓಡಾಡೋಕ್ಕಾಗಲ್ಲ ಇಲ್ಗೂ?
ಹ್ಞೂ.
ಒಬ್ರು ಇಟ್ಕೊಳ್ಬೇಕಾಗತ್ತೆ ಒಬ್ಬರು. ಹ್ಞೂ ಹ್ಞೂ ಹ್ಞೂ. ನೈಟೆಲ್ಲ ನಿದ್ದೆ ಮಾಡ್ತೀಯಾ?
ಹ್ಞೂ.
ನೋವಾಗುತ್ತಾ ಅವಾಗ?
ನೋವಾಗುತ್ತೆ.
ಹ್ಞೂ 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 ಹಾಂ.
ಟೀಚರ್ ಅಮ್ಮ ಹೇಳಿದರು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗಲ್ಲಿ, ನೀ ಅವ್ರ ಹತ್ರ ಎಲ್ಲ ಹೋಗಬೇಡ ಅಂತ. ನಾನು ಹೋಗಲಿಲ್ಲ ಅಂದರೆ ಅವರೇ ನನ್ನ ಹತ್ರ ಬರೋರು.
ಹ್ಞೂ ಹ್ಞೂ ಹ್ಞೂ. ಓಕೆ, ಈಗ ಯಾವ ಥರ ಟ್ಯಾಬ್ಲೆಟ್ ಎಲ್ಲ ತಗೋತಿದೆಯೇನು?
ತೊಗೋತಿದ್ದೀವಿ ಸರ್.
ಟ್ಯಾಬ್ಲೆಟ್ನಾ ಎಷ್ಟು?
ಇದು 3 ಕೊಟ್ಟವ್ರೆ.
3 ಟ್ಯಾಬ್ಲೆಟ್. ಟಾನಿಕು?
ಏನಿಲ್ಲ, ಬರೀ ಟ್ಯಾಬ್ಲೆಟ್ಸ್ ಎಲ್ಲ ಸರಿ.
ಅಪ್ಪ ಅಮ್ಮ ಕಣ್ಣೀರಿಟ್ಟಿದ್ದಾರಾ, ಅಳ್ತಿದ್ರಾ?
ಹ್ಞೂ.
ಯಾವ ಥರ ಏನಂತ ಅಳ್ತಿದ್ರು?
ಇದು ಇಷ್ಟು ಚೆನ್ನಾಗಿದ್ದವ್ನಿಗೆ ಹಿಂಗೆ ಆಗೋಯ್ತಲ್ಲ ಅಂತ. ಇಬ್ಬರು ಕೈ ಹಿಡ್ಕೊಂಡಿದ್ದು, ಒಬ್ಬ ಒಬ್ಬನೇ ಇದ್ದ.
ಅಂದರೆ ನೀನು ಪ್ರತಿದಿನ ಬೈದೆಲ್ಲ ಹೋಗ್ತಿದ್ದೆ ಸ್ಕೂಲ್ಗೆ?
ಹ್ಞೂ.
ಟೀಚರ್ ಹೊಡಿತಾರೆ ಅಂತಲ್ಲ, ಅವ್ರು ಹೊಡಿತಾರೆ ಅಂತ ಭಯ ಐತೆ ನಿನಗೆ? ಯಾಕೆ ಅಮ್ಮನಿಗೆ ಆವಾಗಲೇ ನೀ ಹೇಳಿಲ್ಲ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗಲೇ?
ಈ ಹೇಳಿದ್ದೆ, ಅವರು ಟೀಚರ್ ಹತ್ರ ಫೋರ್ತಿಂದಲೂ ಮಾತಾಡ್ಕೊಂಡು ಅವ್ರೇನು ಆ್ಯಕ್ಷನ್ ತೊಗೊಂಡಿಲ್ಲ.
ಹ್ಞೂ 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 ಹ್ಞೂ. ನೀನು ಟೀಚರ್ಗೆ ಅವ್ರ ವಿರುದ್ಧ ಕಂಪ್ಲೇಂಟ್ ಮಾಡಿದ್ರು ನಿಂಗೆ ಹೊಡಿತಿದ್ರಾ?
ಹ್ಞೂ. ಇದು ಎರಡು ಕೈ ಇಟ್ಕೊಂಡು ಸತಿ ಮಂಡಿ ಬಾಯಿ ಮುಚ್ಕೊಂಡ್ರು.
ಯಾವುದ್ರಲ್ಲಿ ಓದ್ದ?
ಇದು ಅಲ್ಲಿ ಅಂದರೆ ನಂಗೆ ಕರೆಕ್ಟಾಗೇನು ಗೊತ್ತಿರಲಿಲ್ಲ. ಅದೇನೋ ಗೋಡೆಗೇನೋ ಒರಗಿಸೋದ್ರು ಅಷ್ಟೆ.
ಅಲ್ಲಿ ನೋವಾಯ್ತಾ ನಿಂಗೆ ಅವಾಗ ಹೊಡೆದ ತಕ್ಷಣ?
ನೋವಾಯಿತು.
ಅವಾಗ ಏನು ಮಾಡಿದೆ ನೀನು?
ಅದಾದ್ಮೇಲೆ ಗೊತ್ತಾಗಲಿಲ್ಲ.
ಯಾರಿಗೂ ಏನು ಹೇಳಿಲ್ಲ, ಮನೆಗೆ ಬಂದ್ಬಿಟ್ಟೆ. ಈಗೇನಾಗಬೇಕು, 3 ಜನದ ಮೇಲೆ ಕ್ರಮ ಆಗಬೇಕು ಅಂತೀಯ? ಪೊಲೀಸರು ಕರ್ಕೊಂಡೋಗಿ ಮಾತಾಡಬೇಕು ಅಂತೀಯ ಅವ್ರ ಜೊತೆಗೆ ಅವ್ರನ್ನ?
ಸ್ಟ್ರಿಕ್ಟ್ ರಿಯಾಕ್ಷನ್ ತಗೋಬೇಕು.
ಈಗ ನೀನು ಅದೇ ಸ್ಕೂಲ್ ಓದಬೇಕು ಅಂತಿದೆಯಾ ಅಥವಾ ಬೇರೆ ಸ್ಕೂಲಿಗೆ ಸೇರ್ಕೋಬೇಕು ಅಂತ?
ಗೊತ್ತಿಲ್ಲ, ಅಪ್ಪ ಅಮ್ಮ ಏನು ಹೇಳ್ತಾರೋ ಅದ್ರ ಮೇಲೆ.
ಹ್ಞೂ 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 ಆಟ ಆಡ್ಕೊಂಡು ಇರಬೇಕಾದ ನೀವು ಹಾಸಿಗೆ ಹಿಡ್ದಿದೆಯಲ್ಲ, ಇದಕ್ಕೆ ಕಾರಣ ನಾವು ಮೂರು ಜನನಾ?
ಮೊಬೈಲ್ ಕೇಳಿದ್ರು ಸರ್.
ಹಾಂ, ನೀ ಏನು ಮಾಡಿದೆ?
ಇದು ತೊಗೊಂಬ, ಇಲ್ಲಾಂದರೆ ಪ್ರಿನ್ಸಿಪಾಲ್ನವ್ರಿಗೆಲ್ಲ ಹೇಳ್ತೀವಿ, ಇಲ್ಲಾಂದರೆ ಹೊಡಿತೀವಿ, ತೊಗೊಂಬ ನಮ್ಗೆ ಬೇಕು ಅಂತ.
ಹ್ಞೂ. ಹೇಗೆ ಏನು ಮಾಡಿದೆ ನೀನು?
ಹೋಗಿ ಕೊಟ್ಟೆ ಸರ್.
ಎಲ್ಲಿತ್ತು ಮೊಬೈಲ್ ನಿನಗೆ?
ಇದು ಅಮ್ಮಂದು ಹಳೇದಿತ್ತು, ಅದನ್ನು ಕೊಟ್ಟೆ.
ಹ್ಞೂ. ಆ ಫೋನ್ ತಗೋ ಕೊಟ್ಟೆ ಬಿಟ್ಟ?
ಹ್ಞೂ.
ಸಿಮ್ಮು?
ಸಿಮ್ ಇರಲಿಲ್ಲ.
ಹಾಂ.
ಸಿಮ್ ಅವರೇ ತೊಗೋತೀನಿ, ಬರೀ ಫೋನ್ ತಂದು ಕೊಡು ಅಂದರು.
ಅಷ್ಟೊಂದು ಚಿತ್ರಹಿಂಸೆ ಕೊಡ್ತಿದ್ದೀರಾ ನಿನಗೆ? ದುಡ್ಡು ತಗೊಬಂದು ದುಡ್ಡು ತೊಗೊಂಡೋಗ್ಬೇಕು, ಮೊಬೈಲ್ ತಗೊಂಡು ಮೊಬೈಲ್ ತೊಗೊಂಡೋಗ್ಬೇಕು, ಇನ್ನೂ ಏನೇನು ಕೇಳ್ತೀರ ನಿನಗೆ?
ಅಷ್ಟೇ. ಮತ್ತೆ ಇನ್ನೊಂದು ಸತಿ ದುಡ್ಡು ತೊಗೊಂಬ ಅಂತಿದ್ರು, ಅಷ್ಟೊತ್ತಿಗೆ ಹಿಂಗಾಯ್ತು.
ಇವಿಷ್ಟು ಆ ವಿದ್ಯಾರ್ಥಿಯ ಮಾತು ಕೂಡ ಆಗಿರುವಂಥದ್ದು. ಅಂದರೆ ಆತ ಹೇಳ್ತಿರುವಂಥದ್ದು, ನನಗೆ ಸ್ಕೂಲಿನ ವಾಶ್ರೂಮಲ್ಲೇ ನನಗೆ ಅಟ್ಯಾಕ್ ಮಾಡಿದ್ರು ಮೂವರು. ಅಂದರೆ ಇದು ಒಂದು ಬಾರಿ ಅಟ್ಯಾಕ್ ಆಗಿರುವಂಥದ್ದಲ್ಲ, ಬಹಳ ದಿನಗಳಿಂದಲೂ ಕೂಡ ನನಗೆ ಅಟ್ಯಾಕ್ ಮಾಡ್ತಿದ್ರು. ಕಾರಣ ಇಷ್ಟೇ, ನನಗೆ ಕ್ಲಾಸ್ ರೂಮ್ ಹೆಡ್ ಮಾಡಿದರು. ಈ ಕಾರಣಕ್ಕಾಗಿ ನಾನು ಅವರ ತಪ್ಪುಗಳನ್ನ ಟೀಚರ್ಸ್ಗೆ ಹೇಳ್ತಾ ಇದ್ದೆ. ಆ ಒಂದು ಸೇಡಿಗೋಸ್ಕರ, ಆ ಒಂದು ದ್ವೇಷಕ್ಕೋಸ್ಕರ ನನ್ನ ಮೇಲೆ ಅಟ್ಯಾಕ್ ಆಗುವಂತಹ ಕೆಲಸಗಳು ನಿರಂತರವಾಗಿ ಆಗ್ತಾ ಇತ್ತು ಅನ್ನುವಂಥದ್ದು ಆತನ ಮಾತು. ಇನ್ನು ವಿದ್ಯಾರ್ಥಿಯ ತಾಯಿ ನನ್ನ ಜೊತೆ ಇದ್ದರೆ ಅವ್ರನ್ನ ಮಾತಾಡಿಸ್ತೀನಿ. ಅವ್ರಿಗೆ ನಾನು ಅವ್ರ ಫೇಸ್ನ ತೋರಿಸ್ಲಿಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಅವ್ರಿಗೆ ಮುಖಕ್ಕೆ ಮಾಸ್ಕ್ ಹಾಕಿ ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಮೇಡಮ್, ಅವತ್ತು ವಿದ್ಯಾರ್ಥಿ ಬಂದು ನಿಮ್ಗೆ ಏನು ಹೇಳಿದ್ರು? ತಮ್ಮ ಮಗ ಏನು ಹೇಳ್ದ ಬಂದು ಅವತ್ತು?
ಸರ್, ಹೊಡೆದಿದ್ದಾರೆ ಅಂತ ಹೇಳಿದೆ ಸರ್.
ಎಲ್ಲಿ ಹೊಡೆದಿದ್ದಾರೆ ಅಂತ ಹೇಳಿ?
ಅದೇ ಹಿಂಗೆ ಹೊಡೆದಿದ್ದಾರೆ, ತುಂಬ ನೋವಾಗ್ತಾ ಇದೆಯಮ್ಮ, ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿದೆ ಸರ್. ತುಂಬ ನೋವಾಗ್ತಾ ಇದೆ ಅಂದಾಗೆ ಫ್ರೆಂಡ್ಸ್ ಬಂದು ಆಟ ಆಡೋಕೆ ಕರ್ಕೊಂಡು ಹೋದರು ಸರ್.
ಓಕೆ ಓಕೆ.
ಅವನು ಹೋದ. ಹ್ಞೂ. ಮತ್ತೆ ಅವನು ವಿಷಯನೇ ಎತ್ತಲಿಲ್ಲ ಸರ್.
ಏನಾಯಿತು? ಓಕೆ.
ಹ್ಞೂ, ವಿಷಯನೇ ಹೇಳಲಿಲ್ಲ ನನಗೆ.
ಆಮೇಲೆ ಅದು ಹೆಂಗೆ ಗೊತ್ತಾಯ್ತು ಮತ್ತೆ ನೋವು?
ಸಂಡೇ ದಿನ ಗೊತ್ತಾಯಿತು ಸರ್ ನಮಗೆ. ಸಂಡೇ ದಿನ 6 ಗಂಟೆಯಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ ಸರ್.
ಯಾರ್ಯಾರು?
ನಾನು, ನಮ್ಮ ಮನೆಯವರು.
ಯಾವ ಹಾಸ್ಪಿಟ್ಲು?
ಕಾಮಾಕ್ಷಿ.
ಏನು ಹೇಳಿದ್ರು ಅಲ್ಲಿ?
ಅಲ್ಲಿ ಅಪೋಲೋ ಕರ್ಕೊಂಡೋಗಿ ಅಂದರು.
ಓಕೆ, ಅಲ್ಲೋಗಿ ಏನು ಮಾಡಿದ್ರಿ?
ಅಪೋಲೋಗೆ ಹೋಗಿ ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದ್ದೀವಿ ಸರ್.
ಹ್ಞೂ
ಅಪೋಲೋಗೆ ಅವನು ತಡಿಲೇ ಇಲ್ಲ.
ಹ್ಞೂ
ಆಮೇಲೆ 2 ಗಂಟೆ 3 ಗಂಟೆ ರಾತ್ರಿ ಹೋಗಿದ್ದೀವಿ ಸರ್.
ಹ್ಞೂ.
ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಇದು ಈ ಥರ ಆಗಿದೆ ಅಂತ.
ಏನು ರಿಪೋರ್ಟ್ ಬಂತು ಅಲ್ಲಿ?
ಅದೇ ಇದು ತಕ್ಷಣವೇ ಆಪ್ರೇಷನ್ ಮಾಡಿಸ್ಬೇಕು, ಒಂದು ಸೆಕೆಂಡ್ ಇದ್ರೂ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ನಾನು ಆಪ್ರೇಷನ್ ಮಾಡಿಸಿದ್ವಿ ಸರ್.
ಈಗ ಎರಡು ವೃಷಣದಲ್ಲಿ ಒಂದು ವೃಷಣ ತೆಗೆದಾಕಿದ್ದಾರೆ.
ಹಾಂ, ತೆಗ್ದಿದ್ದಾರೆ ಸರ್. ರಿಪೋರ್ಟು ಒಂದು ಹೋಗಿದೆ ಅಂತಲೇ ಹೇಳಿದ್ರು ಸರ್.
ಅದು ಏನು?
ಅದೇ ಬೀಜ ತೆಗ್ದಿದ್ದಾರೆ ಅಂತ. ಹ್ಞೂ.
ಓಕೆ ಓಕೆ. ಎಷ್ಟು ಎರಡು ಬೀಜ ಇರುತ್ತೆ, ಒಂದು ಬೀಜ?
ಒಂದು ಬೀಜ ತೆಗ್ದಿದ್ದಾರೆ ಅಂತ.
ಹಾಂ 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 ಹಾಂ.
ಹ್ಞೂ.
ಎಷ್ಟು ದಿನ ಅಡ್ಮಿಟ್ ಆಗಿದ್ರು ಹಾಸ್ಪಿಟ್ಲಲ್ಲಿ?
ನಾವು ಸೋಮವಾರ ಆಗಿದೆ ಆಪ್ರೇಷನ್ನು, ಮಂಗಳವಾರ ಡಿಸ್ಚಾರ್ಜ್ ಆಯಿತು. ಹ್ಞೂ.
ಅಲ್ಲ, ಈಗ ಯಾಕೆ ಅಟ್ಯಾಕ್
ನಾನು ಕ್ಲಾಸ್ ಟೀಚರ್ ಹತ್ರ 2 ಸತಿ ಹೋಗಿ ಹೇಳಿದ್ದೀನಿ ಸರ್. ಫೋನಲ್ಲಿ ಹೇಳಿದ್ದೀನಿ ಸರ್, ನನ್ನ ಮಗನಿಗೆ ಈ ಥರ ತೊಂದರೆ ಕೊಡ್ತಿದ್ದಾರೆ ನೋಡಿ, ಎಚ್ಚರಿಕೆ ಮಾಡಿ ಅಂತ. ಅವ್ರೇನು ಹೇಳಿದರು, ನಿಮ್ಮ ಮಗನೇ ಅವ್ರ ಹತ್ರ ಹೋಗೋಕೆ ಹೇಳ್ಬೇಡಿ, ಅವ್ರು ಸರಿಯಿಲ್ಲ ಅಂತ ಗೊತ್ತಾಯ್ತಲ್ಲ, ನಿಮ್ಮ ಮಗ ಯಾಕೆ ಹೋಗ್ತಾನೆ ಅವ್ರ ಹತ್ರ, ಇವನಿಗೆ ಹೋಗಬೇಡಿ ಅಂತೇಳಿ ಅಂತ ಹೇಳಿದ್ರು ಸರ್.
ಈಗ ಆಪರೇಷನ್ ಆದಮೇಲೆ ಸ್ಕೂಲ್ ಹತ್ರ ಹೋಗಿದ್ರೆ ನೀವು?
ಹೋಗಿದ್ವಿ ಸರ್.
ಏನು ಹೇಳಿದ್ರು
ಅವರು ಯಾರು ಇಲ್ಲ ಇಲ್ಲ ಅಂತಿದ್ದಾರೆ, ಇವನೇ ರಾಂಗ್ ಹೇಳ್ತಿದ್ದಾನೆ, ಫೋಟೇಜ್ ನೋಡಿ ಅದರಲ್ಲಿ ಏನೂ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್. ಹಾಂ, ತೋರಿಸಿದ್ರು ಸರ್.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ ನೀವು?
ಅವರು ಅಲ್ಲೇನು ಇಲ್ವಲ್ಲ, ಎಲ್ಲಿ ಹೊಡೆದಿದ್ದಾರೆ ನೋಡಿ, ಬಾತ್ರೂಮ್ಗೆ ಕರ್ಕೊಂಡು ಹೋಗಿದೆ, ಅಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಹೊಡೆದೇ ಇಲ್ಲ ನಿಮ್ಮ ಮಗನಿಗೆ, ಎಲ್ಲೋ ಹೊರಗಡೆ ಆಗೈತೆ, ಅಲ್ಲೇ ಆಗೈತೆ.
ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಾ?
ಹಾಂ, ಹೋಗಿದ್ವಿ ಸರ್. ಅವ್ರು ಅದೇ ಹೇಳಿದ್ರು ಸರ್. ಅವ್ರನ್ನು ಇವನು ಸರಿಯಾಗಿ ಎಲ್ಲಿ ಹೊಡೆದಿದ್ದಾರೆ ಅಂತ ಹೇಳ್ದ, ಅಲ್ಲಿ ವಿಡಿಯೋ ಇಲ್ಲ, ಎಲ್ಲಿ ಹೊಡೆದಿದ್ದಾರೆ ಅನ್ನೋದು ವಿಡಿಯೋಗಳೇ ಇಲ್ಲ, ನಿಮ್ಮ ಮಗನ ಜೊತೆಲಿ ಅವ್ರು ಚೆನ್ನಾಗಿದ್ದಾರೆ, ವಿಡಿಯೋ ನೋಡಿ ಅಂತಂದರು ಸರ್. ಒಂದು ಸ್ವಲ್ಪ ಹೊಡಿತಾರೆ, ತಳ್ಳಾಡ್ತಾನೆ, ತಳ್ಳಾಡಿ ಎಲ್ಲ ಹೊಡಿತಾರೆ ಅವನಿಗೆ. ಈ ಹೊಡಿತಾ ಇದ್ದಾರಲ್ಲ ಸರ್ ನೋಡಿ ಅಂದರೆ, ಅಯ್ಯೋ ಅದೇನು ಕಾಮನ್ ಮೇಡಮ್ ಅಂತಾರೆ.
ವಿಡಿಯೋ ನೋಡಿದ್ರೆ ನೀವು?
ನೋಡಿದೆ ಸರ್.
ಎಷ್ಟು ನಿಮಿಷ ಇತ್ತು ವಿಡಿಯೋದು?
2 ನಿಮಿಷ 3 ನಿಮಿಷ ಇತ್ತು. ಇವನು ಎದೆ ಮೇಲೆ ಕೈ ಹಿಡ್ದು ಹೊಡಿತಾರೆ ಸರ್ ಅವರು.
ಎದೆ ಮೇಲೆ ಕೈ
ಹಾಂ, ಶರ್ಟೆಲ್ಲ ಹಿಡಿದು ಹೊಡಿತಾರೆ.
ನೀವು ನೋಡಿದ್ರ?
ಹಾಂ, ನೋಡ್ದು.
ವಿಡಿಯೋ ತೋರಿಸಿದ್ರು?
ತೋರಿಸಿದ್ದಾರೆ.
ಈಗ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದಾಗ ಏನಂದ್ರು ಪೊಲೀಸರು?
ಅವರು ಅದೇ ಯಾವುದು ಇಲ್ಲ, ಮಾಹಿತಿ ಯಾವುದು ಇಲ್ಲ, ಸರಿಯಾಗಿ ಇರೋದು ಯಾವುದೂ ಇಲ್ಲ, ಒಂದಕ್ಕೊಂದು ಮ್ಯಾಚ್ ಆಗ್ತಿಲ್ಲ, ನೀವು ಲೇಟಾಗಿ ಬಂದಿದ್ದೀರಾ, ಆಪ್ರೇಷನ್ ದಿನನೇ ಬರಬೇಕಾಗಿತ್ತು ಅಂತ ಹೇಳಿದ್ರು ಸರ್.
ಟ್ರೀಟ್ಮೆಂಟ್ ಕೊಡಿಸ್ತೇನೆ.
ನಾವು ಫಸ್ಟ್ ಮಗನ್ನ ಹುಷಾರು ಮಾಡೋಣ, ಆಮೇಲೆ ಹೋಗೋಣ, ಫಸ್ಟ್ ಮಗು ಜೀವ ಉಳ್ಸೋಕ್ಕೆ ನಾವು ಪ್ರಯತ್ನ ಪಟ್ವಿ ಸರ್ ಅಷ್ಟೇ. ಇವ್ರು ನೋಡಿದ್ರೆ ಈ ಲೇಟಾಗಿ ಯಾಕೆ ಬಂದಿದ್ದೀರಿ, 15 ದಿವಸ ಆಯ್ತು, ಇಷ್ಟೊತ್ತು ಏನು ಮಾಡ್ತಾಯಿದ್ರಿ ನೀವು ಅಂತಾರೆ ಸರ್. ಸ್ಕೂಲ್ನವರು ಎಲ್ಲರೂ ಹಂಗೆ ಅಂತಿದ್ದಾರೆ. ನಮಗೆ 10 ದಿನದ ಡಿಲೀಟ್ ಆಗಿದೆ ಅಂತೆ ಸರ್. ಗಲಾಟೆ ಸುಮಾರು ಸತಿ ಆಗಿದೆ ಸರ್, ಅವನ ಹತ್ರ ಹೊಡೆದಿದ್ದಾರೆ ಅವರು. ನಾನು ಹೇಳಿಕೆ ಅಂತಲೇ ಬಂದಿದ್ದೆ, ಅವ್ರ ಸರು ಏನು ಕ್ರಮ ತಗೊಂಡಿಲ್ಲ.
ಎಷ್ಟು ಹುಡುಗರು ಸೇರಿಕೊಂಡು ಹೊಡೆದ್ರು?
3 ಜನ ಅಂತೆ.
ಅವ್ರು ಕರ್ಸಿ ಬುದ್ಧಿ ಹೇಳಿದ್ರ ಸ್ಕೂಲಲ್ಲಿ?
ಸ್ಕೂಲಲ್ಲಿ ಯಾರು ಬುದ್ಧಿ ಹೇಳಿಲ್ಲ, ಯಾರು ಕರೆಸಲೂ ಇಲ್ಲ. ಗ್ರೌಂಡಲ್ಲಿ ಹೊಡೆದಿದ್ದಾರೆ, ಸಿಕ್ಕಲ್ಲೆಲ್ಲ ಆಟ ಆಡುವಾಗೆಲ್ಲ ಹೊಡಿತಿದ್ರು ಅಂತೆಲ್ಲ ಬಂದು ಹೇಳಿದ್ದಾನೆ ಸರ್. ನಾವು ಅವ್ರನ್ನ ಕಿತ್ತಾಕೋಕ್ಕಾಗಲ್ಲ, 3 ಜನದ ಜೀವನ ಹಾಳು ಮಾಡೋಣ ನಾವು, ಅವ್ರನ್ನ ಕಳಿಸಿದ್ರೆ ಅವ್ರ ಲೈಫ್ ಹಾಳಾಗುತ್ತಲ್ವ. ಆಯಿತು ಹೋಗಿ, ನೀವು ಪೊಲೀಸ್ ಹೋಗಿದ್ದೀರಲ್ವ, ಪೊಲೀಸ್ ಹತ್ರನೇ ಮಾತಾಡಿ, ಇಲ್ಲಿ ಯಾಕೆ ಬಂದಿದ್ದೀರಾ ಅಂತಾರೆ.
ಏನಾಗಬೇಕು ಮೇಡಮ್ ನಿಮಗೆ?
ನಮ್ಮ ಮಗನಿಗೆ ನ್ಯಾಯ ಸಿಗಬೇಕು ಸರ್.
ಯಾವ ಥರ?
ಅವನಿಗೆ ಅನ್ಯಾಯ ಆಗಿದೆ ಸರ್. ಅವನ ಲೈಫ್ ಈ ಥರ ಆಗೋಯ್ತಲ್ಲ ಸರ್, ಮುಂದೆ ಅವನ ಜೀವನ ಹೆಂಗೆ? ಅವನಿಗೆ ನ್ಯಾಯ ಸಿಗಬೇಕು ಸರ್, ಅಷ್ಟೇ, ಇನ್ನೇನು ಇಲ್ಲ. ಹಾಂ, ಕ್ರಮ ಆಗಬೇಕು ಸರ್. ಹಾಂ, ಕ್ರಮ ಆಗಬೇಕು ಸರ್. ಏನು ಮಾಡ್ತಾರೇನೋ ಸರ್, ಅವರು ಬರ್ತಾ ಇಲ್ಲ ಸರ್, ನಮಗೆ ಫೋನು ಮಾಡ್ತಾಯಿಲ್ಲ, ಮಾತು ಆಡ್ತಾ ಇಲ್ಲ ಸರ್. ಅಂದಾಜು ಅಪೋಲೋದವರು 2ರ ಮೇಲೆ ಆಗುತ್ತೆ ಅಂತ ಹೇಳಿದರು ಸರ್, 2ರ ಮೇಲೆ ಆಗುತ್ತೆ ಅಂತ ಹೇಳಿದರು. ಮತ್ತು ಬೇರೆ ಹಾಸ್ಪಿಟ್ಲ್ ಎಷ್ಟಾಗಿದೆ ನನಗೆ ಗೊತ್ತಿಲ್ಲ ಸರ್.
ಈಗ ಟ್ರೀಟ್ಮೆಂಟ್ ಎಲ್ಲಿವರೆಗೆ ನಡೆಸ್ಬೇಕು ಇವ್ರಿಗೆ?
ಟ್ರೀಟ್ಮೆಂಟು ಕೊಡಿಸ್ಬೇಕು ಸರ್. ಇನ್ನು ನಮ್ಮ ಮಗನಿಗೆ ಹಿಂಗಾಗಿದೆ, ಯಾರು ಕೇರ್ ತಗೋತಾ ಇಲ್ಲ ಸ್ಕೂಲ್ನವರು. ನಮ್ಮ ಮಗುಗಾದದ್ದು ಬೇರೆ ಯಾವ ಮಕ್ಳಿಗೂ ಆಗಬಾರ್ದು. ಆಮೇಲೆ ನಮ್ಗೊಬ್ಬನೇ ಮಗ ಸರ್, ಇವನೊಬ್ಬನೇ ಸರ್, ಹೆಣ್ಣು ಗಂಡು ಯಾವುದೂ ಇಲ್ಲ, ಇವನೊಬ್ಬನೇ ಮಗ. ಹೆಣ್ಣು ಅಂದ್ರೆ ಇವನೇ, ಗಂಡು ಅಂದ್ರೆ ಇವನೇನೆ. 1ನೇ ಕ್ಲಾಸಿಂದ ಅಲ್ಲೇ ಓದ್ತಿದ್ದಾನೆ ಸರ್. ಒಬ್ಬರು ಟೀಚರ್ ಸಹ ನಮ್ಮ ಮನೆಗೆ ಬಂದಿಲ್ಲ, ಯಾರು ಮಾತಾಡ್ಸೋಕ್ಕೂ ಬಂದಿಲ್ಲ ಸರ್. ಜಯಲಕ್ಷ್ಮೀಪುರ.
ಯಾವ ಸ್ಕೂಲ್ ಅದು?
ಸಂತ್ ಜೋಸಫ್, ಸಂತ್ ಜೋಸಫ್ ಅಂತ.
ಅಲ್ಲಿ ಯಾರನ್ನು ಭೇಟಿಯಾಗಿಲ್ಲ ನೀವು?
ಭೇಟಿ ಆಗಿದ್ದೀವಿ ಸರ್.
ಯಾರನ್ನ?
ಅದೇ ಫಾದರು ನಮಗೇನಾರ ಸಹಾಯ ಮಾಡ್ತಾರೇನೋ ಅಂತ ಹೋಗಿದ್ದೆ ಸರ್. ಅವರೇನೂ ಸಹಾಯ ಮಾಡಲಿಲ್ಲ.
ಹ್ಞೂ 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 ಹ್ಞೂ
ಮಾತು ಆಡಲಿಲ್ಲ ಸರಿಯಾಗಿ, ಏನು ಮಾತಾಡಲಿಲ್ಲ ಸರ್ ಅವರು.
ಅಂತ
ನಮ್ಗೆ ಅಯ್ಯೋ ಅಂತ ಅನ್ನಲಿಲ್ಲ, ಏನು ಅನ್ನಲಿಲ್ಲ, ಒಂದು ಕರುಣೆನೂ ತೋರಿಸ್ಲಿಲ್ಲ. ಒಬ್ಬನೇ ಮಗ ಅಂತ ನಾನು ಅಷ್ಟೆಲ್ಲ ಅವ್ರಿಗೆ ಕಾಲಿಡ್ಕೊಂಡೆಲ್ಲ ಕೇಳ್ಕೊಂಡೆ ಸರ್. ಅವ್ರು ಏನು ಮಾತಾಡಲಿಲ್ಲ ಸರ್. ಅವರು ಏನು ಅಂತಲೇ ಕೇಳಲಿಲ್ಲ ಸರ್ ಅವರು. ನನ್ನ ಕಿವಿಗೆ ಬಿದ್ದಿದೆ, ನೀವು ಹೋಗಿ ಅಂದರು ಸರ್.
ಬಡವರ ಮಕ್ಕಳಿಗೆ ಬೆಲೆನೇ ಇಲ್ವಾ ಅಂತ ಜೀವಕ್ಕೆ?
ತುಂಬ ಕಷ್ಟ ಆಗಿದೆ ಸರ್. ನಾವು ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಒಬ್ಬನೇ ಮಗ ಇಷ್ಟೆಲ್ಲ ಆಗಿದೆ ಸರ್. ನಮಗೆ ನ್ಯಾಯ ಕೊಡಿಸಿ ಸರ್ ಅಷ್ಟೇ.
ದುಡ್ಡು ಕಸನ ಹೆಂಗೆ ಹೊಂದಿಸ್ತಾರೆ?
ಒಡವೆಗಳೆಲ್ಲ ಮಾರಿ ಮಾಡಿದ್ವಿ ಸರ್.
ಮಕ್ಕಳನ್ನ ನೀವು ಸ್ಕೂಲಿಗೆ ಕಳಿಸುವಂಥದ್ದು ಓದಿ ಭವಿಷ್ಯವನ್ನು ನಿರ್ಮಿಸ್ಕೊಳ್ಬೇಕು ಅಂತ ಹೇಳಿ. ಇವತ್ತು ಈ ರೀತಿ ಘಟನೆ ನಡೆದಾಗ ಈಗ ಓದಬೇಕಾಗಿ ಓಡಾಡ್ಕೊಂಡಿರ್ಬೇಕಾದಂಥ ಮಗ ಇವತ್ತು ಹಾಸಿಗೆ ಹಿಡ್ದಿದ್ದಾನೆ.
ಏನು ಮಾಡಬೇಕು ಸರ್, ಒಂದು ಗೊತ್ತಾಗ್ತಿಲ್ಲ ಸರ್ ನಮಗೆ. ಯಾರು ಹಿಡ್ಕೊಂಡು ನಮ್ಮನ್ನು ಮಾತಾಡ್ತಾ ಇಲ್ಲ ಸರ್. ಇವನ ಬಗ್ಗೆ ನೋಡೋದು, ಇನ್ಯಾರ ಬಗ್ಗೆ ನೋಡೋದು, ಅವರು ಯಾರೂ ಸರಿ ಇಲ್ಲ ಅಂತಲೇ ಹೇಳ್ತಾರೆ ಸರ್ ಎಲ್ಲರೂ. ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ ಸರ್. 1ನೇ ಕ್ಲಾಸಿಂದ ಇದ್ದಾನೆ ಮಗ. ಅಯ್ಯೋ ಪಾಪ ಹಿಂಗೆ ಆಯ್ತಲ್ಲಪ್ಪ, ಒಂದು ಪ್ರೀತಿ ಮಾತು ಸಹ ಯಾರೂ ಆಡಿಲ್ಲ ಸರ್. ಬಂದಿಲ್ಲ ಮನೆಗೆ ಯಾರು.
ಈ ಖಾಸಗಿ ಸಂಸ್ಥೆ ಹೇಳಿದ್ರಲ್ಲ, ಆ ಸಂಸ್ಥೆ ಅವರು ತಮಗೇನಾದರೂ ಏನಾದ್ರು ಮಾಡಿಬಿಡ್ತಾರೆ ಅಂತ ಏನಾದ್ರು ಭಯ ಇದೆಯಾ ತಮಗೆ? ಜೀವ ಭಯ ಇದೆಯಾ
ಸರ್? ಅವರು ದುಡ್ಡಿರೋರು, ನಾವು ದುಡ್ಡಿಲ್ದವರು, ಏನು ಬೇಕಾದ್ರೂ ಆಗ್ಬೋದು ಸರ್ ಕೇಸು ಅಂತ ನಮಗೆ ಭಯ ಇದೆ ಸರ್.
ಈಗ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಅಂತಿದೆ, ಅದಕ್ಕೇನಾದರೂ ದೂರು ಕೊಡ್ತೀರಾ ತಾವು?
ಹಾಂ, ಕೊಡ್ತೀವಿ ಸರ್, ಕೊಡ್ತೀವಿ ಸರ್.
ಈಗ ಸರ್ಕಾರಕ್ಕೆ ಏನಂತ ಕೇಳ್ಕೊತೀರಿ?
ಅದೇ ಸರ್, ನಮ್ಮ ಮಗನಿಗೆ ನ್ಯಾಯ ಬೇಕು ಸರ್, ನ್ಯಾಯ ಸಿಗಬೇಕು. ಇಷ್ಟು ಅನ್ಯಾಯ ಆಗ್ತಾಯಿದೆ. ಅವ್ನು 15 ದಿವಸ ಆಯಿತು ಸರ್ ಈಗ ಸ್ಕೂಲಿಗೆ ಹೋಗಿಲ್ಲ. ಅವ್ರನ್ನ ಸ್ಕೂಲಿಂದ ತೆಗೆದು ಇಲ್ಲ ಸರ್. ನಿಮ್ಮ ಮಾತು ಕೇಳಿ ನಾವು ಸ್ಕೂಲಿಂದ ತೆಗಿಬೇಕಾ? 3 ಮಕ್ಕಳ ಜೀವನ ಹಾಳು ಮಾಡಬೇಕಾ?
ಒಬ್ಬ ಮಗನ ಭವಿಷ್ಯ ಹಾಳಾದರೂ ಪರವಾಗಿಲ್ಲ, ಮೂರು ಜನವ್ರು ಬಚಾವ್ ಮಾಡಬೇಕು.
ಹ್ಞೂ, ಈಗ ಅವ್ರು ಸ್ಕೂಲಿಗೆ ಹೋಗ್ತಿದ್ದಾರೆ ಸರ್. ಇವನೇ ಏಟು ತಿಂದು ಮನೇಲಿ ಮಲಗಿದ್ದಾನೆ ಸರ್. ಹಾಂ,
ನಿಮ್ಮ ಯಜಮಾನ್ರು ಏನಂತಾರೆ?
ಅವರು ಏನು ಅನ್ನಲ್ಲ ಸರ್. ಅವ್ರು ಏನಂತಾರೆ, ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾರೆ.
ಈಗ ಅದೇ ಸ್ಕೂಲಲ್ಲಿ ತಮ್ಮನ್ನ ಮಗನ ಓದಿಸ್ಬೇಕಾ ಅಥವಾ ಏನಾದರೂ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿಸ್ಬೇಕಾ, ಹೇಗೆ?
ನೋಡಬೇಕು ಸರ್ ಏನಾಗುತ್ತೆ ಅಂತ.
ಈಗ ಅದೇ ಸ್ಕೂಲಲ್ಲಿ ಅವನಿಗೆ ಜೀವನ ಉತ್ತಮವಾದಂಥ ಎಜುಕೇಷನ್ ಸಿಗುತ್ತಾ ಅನ್ಸುತ್ತೆ ನಿಮಗೆ?
ಅವರು ಮನಸ್ಸು ಮಾಡಬೇಕು ಸರ್.
ಹ್ಞೂ ಹ್ಞೂ ಈಗ ಎಷ್ಟನೇ ಕ್ಲಾಸ್ ನಿಮ್ಮ ಮಗ?
ಹ್ಞೂ. 8ನೇ ಕ್ಲಾಸ್.
ಎಷ್ಟು ವರ್ಷ?
ಅವನಿಗೆ 13 ವರ್ಷ.
ಹ್ಞೂ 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 ಅಂದರೆ ತಮಗೆ ಸ್ವಲ್ಪ ಭಯ, ಜೀವದ ಭಯ ಇದೆ, ಭದ್ರತೆ ಬೇಕು ತಮಗೆ.
ಹೌದು ಸರ್.
ಈ ಥರ.
ಅವರು ಏನು ಮಾಡ್ತಾರೇನೋ ಅನ್ನೋದು ಅವರು ತುಂಬ ದಿಮಾಕಲ್ಲಿ ಹೇಳಿದ್ರು ಸರ್ ಅವರು.
ಹೌದಾ? ಯಾವ ಥರ?
ಹ್ಞೂ. ಅದೇ ನೀವು ಪೊಲೀಸಿಗೆ ಹೋಗಿದ್ದೀರಾ, ಅಲ್ಲೇ ಹೋಗಿ ಉಡಾಫೆಯಾಗಿ ಆನ್ಸರ್ ಮಾಡೋದು, ಬೇಜವಾಬ್ದಾರಿತನ.
ಹ್ಞೂ
ಬಂದಿದ್ರಲ್ಲಮ್ಮ ಬನ್ನಿ, ಮಗು ಕರ್ಕೊಂಡು ಬಂದಿದ್ದೀರಾ, ಕೂತ್ಕೊಳ್ಳಿ, ಹೆಂಗಾಯ್ತು, ಇದು ಏನಾಯಿತು, ನಮ್ಮ ಸ್ಕೂಲಲ್ಲೇ ಆಯಿತು, ಹೊರಗಡೆ ಆಯ್ತು, ಏನು ಅಂತ ಏನು ಕೇಳಲಿಲ್ಲ ಸರ್ ಅವರು.
ಹ್ಞೂ ಹ್ಞೂ
ಹ್ಞೂ. ಪೊಲೀಸ್ಗೆ ಹೋಗಿದ್ದೀರಾ, ಹೋಗಿ, ಅದೇನಾಗುತ್ತೆ ಆಗಲಿ,
ಹ್ಞೂ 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 ಹ್ಞೂ
ನಾವೇನು ಮಾತಾಡೋಕ್ಕಾಗಲ್ಲ ಅಂದರು ಸರ್ ಅಷ್ಟೆ.
ಹ್ಞೂ ಹ್ಞೂ. ಅಂದರೆ ನೀವು ಮೈಸೂರಿನ ಪ್ರತಿಷ್ಠಿತ ಸ್ಕೂಲ್ ಅದು, ಮೈಸೂರಿನವರೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಅವ್ರಿಗೇನಂತ ಕೇಳ್ಕೊತೀರಿ?
ಹೌದು. ಸರ್, ಏನಾದರೂ ಮಾಡಿ ನಮ್ಮ ಮಗುಗೆ ನ್ಯಾಯ ಸಿಗಬೇಕು ಸರ್. ಹೊಡೆದಿರೋರಿಗೆ ಅವ್ರಿಗೆ ಇದಾಗಬೇಕು ಸರ್ ಅಷ್ಟೇ. ಹ್ಞೂ.
ಮಕ್ಕಳಿಗೂ ರಕ್ಷಣೆ ಇಲ್ವಾ ಸ್ಕೂಲ್ಗಳಲ್ಲಿ ಅಂತ ತಮ್ಮ ಭಾವನೆ?
ಅಲ್ಲಿ ಭಾಳ ಸರಿಯಿಲ್ಲ ಅನ್ನಿಸ್ತದೆ ಸರ್ ಸ್ಕೂಲು.
ಹ್ಞೂ ಹ್ಞೂ
ಹ್ಞೂ. ಸನ್ ಜೋಸಫ್ ಅಂತ ಬರೇ ಎಜುಕೇಷನ್ ಏನು ಅಂತ ಇಲ್ಲ ಸರ್ ಅಲ್ಲೆಲ್ಲ, ಬರೇ ಪ್ರೋಗ್ರಾಮ್ ಪ್ರೋಗ್ರಾಮ್ ಪ್ರೋಗ್ರಾಮ್ನೇ ಸರ್ ಅಲ್ಲಿ.
ಹ್ಞೂ ಹ್ಞೂ ಎಲ್ಲವೂ ಕೂಡ ತಮ್ಮ ಮಗ ಹೇಳ್ತಿರೋದು ಎಲ್ಲವೂ ಸತ್ಯ ಅನ್ಸುತ್ತೆ ತಮಗೆ?
ಹಾಂ ಸರ್, ಸತ್ಯ ಅನಿಸುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ. ಹೊಡೆದಿದ್ದಾರೆ ಎಲ್ಲಿ ಅಂತ ನನಗೆ ಸರಿಯಾಗಿ ಜ್ಞಾಪಕ ಇಲ್ಲ, ಹೊಡೆದಿರೋದು ನಿಜ.
ಹ್ಞೂ ಹ್ಞೂ
ಹಾಂ, ಎಲ್ಲಿ ಯಾವ ಟೈಮ್ ಅಂತ ನನಗೆ ಎಲ್ಲರೂ ಒಂದೊಂದು ಥರ ಒಂದೊಂದು ಕ್ವಶನ್ ಕೇಳ್ತಿದ್ದಾರೆ.
ಹ್ಞೂ
ಅವ್ರು ಕೇಳಿದ್ರು ನನಗೂ ಭಯ ಆಗುತ್ತೆ, ಪೊಲೀಸ್ ಇನ್ಸ್ಪೆಕ್ಟ್ರ್ ಕೇಳಿದ್ರು ಭಯ ಆಗುತ್ತೆ, ಇವ್ರು ಕೇಳಿದ್ರು ಭಯ ಆಗುತ್ತೆ. ನನಗೇನು ಉತ್ತರ ಕೊಡ್ಬೇಕನ್ನೋದೇ ನನಗೆ ಗೊತ್ತಾಗ್ತಿಲ್ಲ, ಫುಲ್ ನಾನು ಕನ್ಫ್ಯೂಸಲ್ಲಿದ್ದೀನಿ ಅಂತಿದ್ದಾನೆ ಸರ್.
ಹ್ಞೂ. Okay okay okay.
ಹ್ಞೂ. ಪೊಲೀಸರು ನೋಡಿದ್ರೆ ಭಯ ಆಗುತ್ತೆ ನನಗೆ, ಅವ್ರು ಆಡೋ ಮಾತು ಕೇಳಿದ್ರು ನನಗೆ ಭಯ ಆಯ್ತೈತೆ, ಏನು ಆನ್ಸರ್ ಮಾಡಬೇಕು ಅಂತಿದ್ದಾರೆ ಸರ್.
ಹ್ಞೂ ಹ್ಞೂ
ಪೊಲೀಸರು ಅಂತಿದ್ದಾರೆ ಆ ವಿಡಿಯೋದಲ್ಲಿಲ್ಲ, ನೀವು ನೋಡ್ಕೊಳ್ಳಿ, ನಾವೇನು ಆ್ಯಕ್ಷನ್ ತೊಗೊಳಕ್ಕಾಗೋದಿಲ್ಲ,
ಹ್ಞೂ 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 ಹ್ಞೂ
ಹ್ಞೂ, ಅದರಲ್ಲಿದ್ದರೆ ನಾವು ನೋಡ್ತಾ ಇದ್ವಿ, ಅದರಲ್ಲಿ ಇಲ್ವಲ್ಲ ಅಂದರು ಸರ್ ಅಷ್ಟೆ.
ಹ್ಞೂ ಹ್ಞೂ. ಅಂದರೆ ಏನಾಗಿರ್ಬೋದು ಆ ವಿಡಿಯೋ?
ಏನು ಡಿಲೀಟ್ ಮಾಡಿದ್ದಾರೆ ಅಂತಿದ್ದಾರೆ ಸರ್.
ಯಾರು?
ಸ್ಕೂಲ್ನವರೇ ಮಾಡಿರ್ಬೋದು.
ಹ್ಞೂ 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 ಹ್ಞೂ.
ಹ್ಞೂ. ಆ ಡಿಲೀಟ್ ಮಾಡ್ಬೋದಂತೆ ಸರ್, ಅದೇ ಡಿಲೀಟ್ ಮಾಡಿದ್ದಾರೆ ಅಂತ.
ಈಗ ಸಂಸ್ಥೆ ವಿರುದ್ಧ ತಾವು ಕಾನೂನು ಹೋರಾಟ ಮಾಡ್ತೀರಾ?
ಹೌದು ಸರ್, ನೋಡ್ತೀವಿ ಸರ್, ನಮ್ಮ ಮನೇಲಿ ಮಾತಾಡಿಕೊಂಡು ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಹ್ಞೂ. ನ್ಯಾಯ ಸಿಗೋಗಂಟ ಬಿಡಲ್ಲ ಸರ್. ನಾವು ಸುಮ್ಮನೆ ಹೋಗಿ ಕೇಳಿದ್ದು, ಗಲಾಟೆ ಮಾಡ್ತಾಯಿದ್ದೀರಾ ನೀವು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ. ಈಗ ಪೊಲೀಸ್ ಸ್ಟೇಷನ್ಗೆ ಹೋದಾಗ ನಿಮ್ಮ ಕಂಪ್ಲೇಂಟು ಏನಂತ ಹೇಳಿದ್ರು? ತೊಗೊಂಡ್ರಾ ಏನು?
ತಗೊಂಡಿಲ್ಲ ಸರ್ ಇನ್ನೂ.
ಬರ್ಕೊಂಡು ಹೋಗಿದ್ರ?
ಬರ್ಕೊಂಡು ಹೋಗಿದ್ವಿ, ಕಂಪ್ಲೇಂಟ್ ತೊಗೊಂಡಿಲ್ಲ.
ಹೋಮ್ ಮಿನಿಸ್ಟ್ರು ಡಾಕ್ಟರ್ G Parameshwar ಇದ್ದಾರೆ, ಅವ್ರಿಗೇನಾದರೂ ಪತ್ರ ಬರೀತೀರಾ ತಾವು?
ಬರಿತೀವಿ ಸರ್.
ಗೃಹ ಸಚಿವರಿಗೆ ಕಂಪ್ಲೇಂಟ್ ತಗೊಂಡಿಲ್ಲ ಅವರು, ತಗೊಳ್ಳಿ ಅಂತ ಹೇಳಿ.
ಹಾಂ, ಬರಿತೀವಿ ಸರ್. ಹಾಂ, ಬರಿತೀವಿ ಸರ್. ಹ್ಞೂ.
Okay, thank you, thank you, thank you, thank you. ಭಾಳ ಅಸಹಾಯಕತೆಯ ಜೀವನವನ್ನು ಮಾಡ್ತಿರ್ತಕ್ಕಂಥ ಈ ಕುಟುಂಬ ಫ್ರಂಟ್ ಲೈನ್ ಬಂದು ಧ್ವನಿ ಎತ್ತುವಂಥದ್ದು, ಹೋರಾಟ ಮಾಡೋಕ್ಕೂ ಕೂಡ ಭಾಳ ಮುಜುಗರನ್ನು ವ್ಯಕ್ತಪಡಿಸ್ತಾ ಇದೆ. ಯಾಕೆಂದರೆ ಅಷ್ಟು ಗೌರವಯುತವಾಗಿ ಬದುಕ್ತಂಥ ಕುಟುಂಬ ಇವತ್ತು ಆಚೆ ಬಂದು ಏನು ಕೂಡ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಏನಾಗಿದೆ, ಅವರು ಕೂಡ ಇವರ ನೆರವಿಗೆ ಬರಬೇಕಾಗಿದೆ. ಯಾಕಂದರೆ ಇವರು ಯಾವುದೇ ರೀತಿಯಲ್ಲೂ ಕೂಡ ಆರ್ಥಿಕವಾಗೂ ಬಲಹೀನರು, ಇನ್ನು ಸಾಮಾಜಿಕವಾಗಿಯೂ ಕೂಡ ಬಲಹೀನರು. ಒಂದು ಫ್ಯಾಮಿಲಿಯಲ್ಲಿ ವಾಸ ಮಾಡ್ತಾಯಿದ್ದಾರೆ ಅಷ್ಟು ಬಿಟ್ಟರೆ ಹೊರಗಡೆ ಬಂದು ಹೋರಾಟ ಮಾಡಬೇಕು, ಧ್ವನಿ ಎತ್ತಬೇಕು ಅನ್ನುವಂಥದ್ದಕ್ಕೆ ಇವರು ಭಾಳ ನಿಸ್ಸಹಾಯಕರಾಗಿದ್ದಾರೆ. ಹೀಗಾಗಿ ಸರ್ಕಾರ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಏನಿದೆ, ಆ ಒಂದು ಆಯೋಗ ಇವರ ನೆರವಿಗೆ ಬರಬೇಕು. ಏನೋ ಈ ವಿದ್ಯಾರ್ಥಿಗೆ ಅನ್ಯಾಯ ಆಗಿದೆ, ಇವತ್ತಿನ ಆರೋಗ್ಯಕ್ಕೆ ಏನೋ ಇವತ್ತು ಆಪತ್ತು ಬಂದಿದೆ, ಅದನ್ನು ಸರಿಪಡಿಸ್ಬೇಕು. ಜೊತೆಗೆ ಯಾರು ಈತನ ಮೇಲೆ ಹಲ್ಲೆಯನ್ನು ಮಾಡಿದ್ರು ಆ ಬಾಲ ಮಕ್ಕಳು, ಅವ್ರ ಮೇಲೂ ಕೂಡ ಕ್ರಮಗಳಾಗಬೇಕಂದ್ರೆ ಅವ್ರನ್ನ ಬಿಟ್ಟಂಥ ಸಂದರ್ಭದಲ್ಲಿ, ಇವಾಗ ಬಿಟ್ಟಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಅವರು ಬೇರೆ ರೀತಿಯಲ್ಲೇ ಅವರು ಬೆಳಿಬಹುದು, ಅವರು ಉತ್ತಮವಾದಂಥ ಮನುಷ್ಯರಾಗಲಿಕ್ಕೆ ಸಾಧ್ಯ ಇಲ್ಲ, ಅವರು ಸಮಾಜದ ಘಾತುಕರಾಗಿ ಮುಂದೆ ಬೆಳಿಬಹುದು. ಹೀಗಾಗಿ ಅವ್ರನ್ನ ಈಗಲೇ ಅವ್ರ ವಿರುದ್ಧ ಕ್ರಮವನ್ನು ಕೈಗೊಳ್ಳುವಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮುಂದಾಗಬೇಕು, ಜೊತೆಗೆ ಆ ಸಂಸ್ಥೆಯ ಮುಖ್ಯಸ್ಥರುಗಳು ಮುಂದಾಗಬೇಕು, ಜೊತೆಗೆ ರಾಜ್ಯ ಸರ್ಕಾರ ಇದನ್ನು ವಿಶೇಷವಾದಂಥ ಪ್ರಕರಣ ಅಂತೇಳಿ ಇದನ್ನು ಸಂಪೂರ್ಣವಾದಂಥ ಒಂದು ತನಿಖೆಯನ್ನು ಮಾಡಿಸ್ಬೇಕು. ಅಲ್ಲಿದ್ದಂತಹ CCTV ಕಂಪ್ಲೀಟ್ಸಾಗಿ ಆ ಫೂಟೇಜ್ಗಳನ್ನು ಎನ್ಕ್ವೈರಿ ಆಫೀಸರ್ಸ್ಗೆ ಕೊಡಬೇಕು. ಹೀಗಾಗಿ ಈ ಒಂದು ವಿದ್ಯಾರ್ಥಿ ಜನ ಈತನ ಪರಿಸ್ಥಿತಿಗೆ ಈತನಿಗೆ ಯಾರು ಕಾರಣಕರ್ತರಾದರು ಆತನ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು, ಜೊತೆಗೆ ಈತನಿಗೆ ಒಂದು ನ್ಯಾಯವನ್ನು ಕೊಡಬೇಕು ಅನ್ನುವಂಥದ್ದು ಅವರ ತಾಯಿಯ ಮಾತು. ಕ್ಯಾಮರಾ ಪರ್ಸನ್ ನಂದನ್ ಜೊತೆ ಮಹೇಶ್ ಕೆಬ್ಬೆ, Press News Kannada, Mysuru.